ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಕೃಷಿ ಸಲಹೆಗಾರ ಬಾಪುಗೌಡ ಎಸ್ ಕೆಂಗುಂಟಿ. ರೈತ ಬಾಂಧವರೇ, ಇಂದು ನಾನು ನಿಮಗೆ ತೊಗರಿ ತಳಿಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಭಾಳಷ್ಟು ರೈತರು ಕೇಳ್ತಾ ಇದ್ರು, ಸರ್ ನಮ್ಗೆ ತೊಗರಿ ತಳಿ ಯಾವ್ಯಾವ ಬರ್ತಾವ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಅಂತೇಳಿ. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೈತ ಬಾಂಧವರೇ, ತೊಗರಿಯನ್ನು ನಾವು ತೊಗರಿ ಬಗ್ಗೆ ತಿಳ್ಕೊಳ್ಬೇಕಾದ್ ಬಂದರೆ ಪ್ರಪಂಚದ ಒಟ್ಟು ಕ್ಷೇತ್ರದಲ್ಲಿ ಭಾರತ 32% ಏನು ತೊಗರಿ ಬೆಳೀತಾರಲ್ಲ ಅಷ್ಟು ಏರಿಯಾ ನಮ್ಮ ಭಾರತದಲ್ಲೇ ಬೆಳೀತಿದ್ವಿ. ಮತ್ತು ಕರ್ನಾಟಕದಲ್ಲಿ ಭಾರತ ದೇಶಕ್ಕೆ ಹೋಲಿಸಿ ನೋಡಿದ್ರೆ 33% ಏರಿಯಾ ಏನದಲ್ಲ ಕರ್ನಾಟಕದಲ್ಲೇ ಇದೆ. ಮತ್ತು ಇನ್ನು ಮುಖ್ಯವಾಗಿ ಗಮನದಲ್ಲಿಡ್ಬೇಕಂತಂದ್ರೆ 41% ಏನು ತೊಗರಿ ಏನದಲ್ಲ ಅದು ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದರಿಂದ 41% ಇದು ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ 41% ನಾವು ಗುಲ್ಬರ್ಗದಲ್ಲಿ ಇದೆ. ಇಷ್ಟೊಂದು ಒಂದು ಪ್ರಮುಖವಾದಂಥ ಒಂದು ಬೆಳೆ ಆಗಿದೆ ತೊಗರಿ. ಇದು ಎಲ್ಲರ ಒಂದು ಜೀವನನೂ ಕೂಡ ಹೌದು. ತೊಗರಿ ಕೂಡ ಎಲ್ಲರ ಜೀವನ ಕನಸು ಕೂಡ ಈ ಬೆಳೆ ಮೇಲೆ ಅವಲಂಬಿತವಾಗಿದೆ. ಇಂತಹ ಒಂದು ಪ್ರಮುಖವಾದ ಒಂದು ಬೆಳೆಯನ್ನ ಬೆಳಿಬೇಕಾದ್ರೆ ತಳಿಯ ಬಗ್ಗೆ ನಾವು ತಿಳ್ಕೊಳ್ಬೇಕಾದದ್ದು ಅತ್ಯಂತ ಮಹತ್ವವಾದಂಥ ಘಟ್ಟ ಆಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ತೊಗರಿ ಬೆಳೆಯಲ್ಲಿ ನೆಟೆ ರೋಗದ ಸಮಸ್ಯೆ ಬಹಳಷ್ಟು ಕಾಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ತಳಿ ಆಯ್ಕೆ ಒಂದು ಪ್ರಮುಖ ಪಾತ್ರ ವಹಿಸ್ತದೆ. ಇಂಥ ಈ ವಿಷಯದ ಬಗ್ಗೆ ನಾನು ಸುಮಾರು ಒಂದು 8ರಿಂದ 9 ತಳಿಗಳು ಯಾವ್ಯಾವ ಇದಾವೆ, ಅವು ನಿಮ್ಗೆ ಎಷ್ಟರ ಮಟ್ಟಿಗೆ ಯಾವ್ಯಾವ ನಿಮ್ಮ ಕಂಡೀಷನ್, ನೀರಾವರಿ ಇದೆನಾ ಅಥವಾ ಒಣ ಬೇಸಾಯನ ಇದೆನಾ ಅಥವಾ ಭೂಮಿ ಫಲವತ್ತತೆ ಇದೆನಾ ಅಥವಾ ನೀವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಿ ಅದರ ಮೇಲೆ ನೀವು ತಳಿಗಳನ್ನು ಆಯ್ಕೆ ಮಾಡ್ಕೋಬೋದು. ನಿಮಗೆ ಟೋಟಲಿ ಒಂದು 9 ತಳಿಗಳ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಆ 9 ತೊಗರಿ ತಳಿಗಳು ಯಾವ್ಯಾವಪ್ಪ ಅಂದರೆ, ಒಂದು ಯಶೋಧ Seeds ಅವರ ಒಂದು ಯಶೋಧ 45 ಅಂತ ಬರ್ತದೆ. ಅದೇ ಕಂಪ್ನಿದು ಇನ್ನೊಂದು ಪಿಂಕು ಅಂತ ಬರ್ತದೆ. ಆಮೇಲೆ TSR 3 ಬಗ್ಗೆ ಹೇಳ್ತಾ ಇದ್ದೀನಿ, ಆ ತಳಿ ಬಗ್ಗೆ. ಮತ್ತು ಅಂಕೂರ್ ಕಂಪ್ನಿದು ಒಂದು ಚಾರು ಅಂತ ಒಂದು ತಳಿ ಬರ್ತದೆ. ಆಮೇಲೆ ನಿರ್ಮಲ್ Seeds ದುರ್ಗಾ ಅಂತೇಳಿ ಒಂದು ತಳಿ ಬರ್ತದೆ. ಆಮೇಲೆ GRG 811 ಬಗ್ಗೆ ಹೇಳ್ತೀನಿ. ಆಮೇಲೆ ಕಾವೇರಿ ಕಂಪ್ನಿದು ಒಂದು ಸಂಪದ ಅಂತೇಳಿ ಒಂದು ತಳಿ ಬರ್ತದೆ, ಅದ್ರ ಬಗ್ಗೆ ಹೇಳ್ತೀನಿ. GRG 152 ತಳಿ ಬಗ್ಗೆ ಹೇಳ್ತೀನಿ. ಆಮೇಲೆ ಪಂಚಗಂಗಾ Seeds ಅವರ ಲಕ್ಷ್ಮಿ ಅಂತ ಒಂದು ತಳಿ ಬರ್ತದೆ. ಈ 9 ತಳಿ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ರೈತರೇ, ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಪ್ರತಿಯೊಂದು ತಳಿಗೆ ಅದರದ್ದೇ ಆದಂಥ ಒಂದು ಲಕ್ಷಣಗಳು ಇರ್ತವೆ, ಗುಣಲಕ್ಷಣಗಳು ಇರ್ತವೆ.
ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಸಂಪನ್ಮೂಲಗಳು ಇರ್ತವೆ, ನೀರಾಗಿರ್ಬೋದು, ಮಣ್ಣಾಗಿರ್ಬೋದು ಮತ್ತು ಸಮಯ ಆಗಿರ್ಬೋದು. ನಮ್ಮ ಸಂಪನ್ಮೂಲಗಳು ಮತ್ತು ಆ ತಳಿಯ ಒಂದು ಲಕ್ಷಣಗಳು ಎರಡೂ ಕೂಡ ಹೊಂದಾಣಿಕೆ ಆಗಬೇಕು. ಆ ರೀತಿ ನಾವು ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಮೊದಲನೇದಾಗಿ ನಾವು ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತಂದರೆ ಯಾವ ಒಂದು ಪ್ರಮುಖವಾದ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕಂದ್ರೆ, ನಮ್ಮ ಜಮೀನು ಏನಾದರೂ ನಮ್ಮ ಮಳೆ ಆಶ್ರಿತದಲ್ಲಿ ಬೆಳೀತಾ ಇದ್ವಾ ಮೊದಲನೇದು. ಎರಡನೇದು, ಅಥವಾ ನಮಗೆ ಒಂದು ಅಥವಾ ಎರಡು ನೀರು ಕೊಡೋಕ್ಕಾಗ್ತದ ಅಥವಾ ನೀರಾವರಿ ವ್ಯವಸ್ಥೆ ಇದೆಯಾ. ಮೂರನೇದಾಗಿ ಭೂಮಿ ನಮ್ಮದು ಎಷ್ಟು ಫಲವತ್ತತೆ ಇದೆ. ಈ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ತಳಿ ಆಯ್ಕೆಯನ್ನು ಮಾಡಬೇಕಾಗ್ತದೆ. ಮೊದಲನೇದಾಗಿ, ಇಲ್ಲ ಸರ್ ನಮ್ಗೆ ನೀರಾವರಿ ವ್ಯವಸ್ಥೆ ಇಲ್ಲ, ನಾವು ಮಳೆ ಆಶ್ರಿತದಲ್ಲಿ ನಾವು ತೊಗರಿ ಬೆಳಿಬೇಕಂತ ಮಾಡಿದ್ವಿ ಅಂತಂದರೆ, ಮೊದಲನೇದಾಗಿ ಅವಧಿ, ಆ ಒಂದು ತಳಿಯ ಅವಧಿಯನ್ನು ಗಮನದಲ್ಲಿ ಇಟ್ಕೋಬೇಕು. ನೀವು ಮಳೆ ಆಶ್ರಿತ ಇತ್ತಂದರೆ ಆ ಒಂದು ತಳಿಯ ಅವಧಿ 150ರಿಂದ 165 ದಿನಗಳು ಇರಬೇಕು ತಳಿ. ಒಂದು 180 ದಿನಗಳು, 190 ದಿನಗಳ ತಳಿಗಳು ಇರ್ತಾವೆ, ಅವನ್ನ ಆಯ್ಕೆ ಮಾಡ್ಕೋಬಾರ್ದು. ಯಾವ ತಳಿ 150ರಿಂದ 165 ದಿನಕ್ಕೆ ಮಾಗಿ ಒಂದು ಕಟಾವಿಗೆ ಬರುತ್ತಲ್ಲ ಅಂಥ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು ಮೊದಲನೇದಾಗಿ. ಎರಡನೇದಾಗಿ ಆ ಒಂದು ತಳಿಯ ಇಳುವರಿ ಸಾಮರ್ಥ್ಯ, ಅದರ ಸಾಮರ್ಥ್ಯ 5ರಿಂದ 6 ಅಥವಾ 5ರಿಂದ 7 ಕ್ವಿಂಟಲ್ ಇರ್ತಕ್ಕಂಥ ಅದರದ್ದು ಸಾಮರ್ಥ್ಯ. ನೀವು ಹೆಚ್ಚಿನ ಸಾಮರ್ಥ್ಯದ ಒಂದು ತಳಿಯನ್ನು ಆಯ್ಕೆ ಮಾಡ್ಕೊಂಡ್ರಿ ಮಳೆ ಆಶ್ರಿತದಲ್ಲಿ ಇತ್ತಂದರೆ ನೀವು ಎಷ್ಟು ಮೇಂಟೈನ್ ಮಾಡಿದ್ರು ಕೂಡ ನಿಮ್ಗೆ 10-12 ಕ್ವಿಂಟಲ್ ಬರೋಂಗಿಲ್ಲ. ಮಳೆ ಆಶ್ರಿತದಲ್ಲಿ ನೀವು ಆಯ್ಕೆ ಮಾಡ್ಕೊಳ್ತಿದ್ರಂದ್ರೆ ಆ ಇಳುವರಿ ಸಾಮರ್ಥ್ಯ 5ರಿಂದ 6 ಕ್ವಿಂಟಲ್ ಇರಬೇಕು. ಈ ಎರಡು ಅವಧಿ ಮತ್ತು ಇಳುವರಿ, ಈ ಎರಡು ವಿಷಯಗಳನ್ನು ಪರಿಗಣನೆ ಮಾಡಿ ನೀವು ತಳಿ ಆಯ್ಕೆ ಮಾಡ್ಕೋಬೇಕು ಮಳೆ ಆಶ್ರಿತದಲ್ಲಿ. ನಿಮ್ಮದು ಜಮೀನು ಏನಾದರೂ ಇಲ್ಲ ಸರ್ ನಮಗೊಂದು ಒಂದು ನೀರು ಅಥವಾ ಎರಡು ನೀರು ಕೊಡೋಕ್ಕೆ ಸಾಧ್ಯತೆ ಅದ ಅಂಥ ಸಂದರ್ಭದಲ್ಲಿ ಯಾವ ತಳಿ ಆಯ್ಕೆ ಮಾಡ್ಕೋಬೇಕು ಅಂತಂದರೆ, ನೀವು ಆ ಸಂದರ್ಭದಲ್ಲಿ ಎರಡು, ಒಂದು ಮಧ್ಯಮ ಅವಧಿ ಮತ್ತೊಂದು ದೀರ್ಘಾವಧಿ. ಮಧ್ಯಮಾವಧಿ ಅಂದರೆ 150 ದಿನ ಹಿಡ್ಕೊಂಡು 165 ದಿನ ಇರ್ತದೆ. ದೀರ್ಘಾವಧಿ ಅಂತಂದರೆ 180 ದಿನ ದಾಟ್ತದೆ. ಅದು ಕಟಾವಿಗೆ ಬರ್ಬೇಕಾದ್ರೆ 180 ದಿನ ದಾಟ್ತದೆ. ಈ ಎರಡೂ ಬಗೆಯ ತಳಿಗಳನ್ನು ಆಯ್ಕೆ ಮಾಡ್ಕೋಬೋದು. 150ರಿಂದ 165 ದಿನ ಮತ್ತು 180 ದಿನದ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಮತ್ತು ಇಳುವರಿ ಸಾಮರ್ಥ್ಯ, ನೀವು ನೀರಾವರಿಯಲ್ಲಿ ನೀವು ಇದು ಮಾಡ್ತಾ ಇದ್ದೀರಿ ಅಂತಂದರೆ ಆ ತಳಿಗಳಿಗೆ ಇಳುವರಿ ಸಾಮರ್ಥ್ಯ ಹೆಚ್ಚಿಗಿರಬೇಕು. 10ರಿಂದ 12 ಕ್ವಿಂಟಲು, 10ರಿಂದ 16 ಕ್ವಿಂಟಲು ಇಳುವರಿ ಸಾಮರ್ಥ್ಯವನ್ನು ನೀವು ಪರಿಗಣನೆಗೆ ತೆಗೆದುಕೊಳ್ಬೇಕು. ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ ನೆಟೆ ರೋಗಕ್ಕೆ ಒಂದು ರೆಸಿಸ್ಟೆಂಟ್ ಇರಬೇಕು. ನೆಟೆ ರೋಗ ಬರಬಾರ್ದು. ನೆಟೆ ರೋಗಕ್ಕೆ ಪ್ರತಿರೋಧಕ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು. ಯಾಕಂದರೆ ನಾವು ಹೂ ಬಿಡುವ ಪೂರ್ವದಲ್ಲಿ ಮತ್ತು ಕಾಯಿ ಕಟ್ಟುವ ಹಂತದಲ್ಲಿ ಏನು ನೀರು ಬಿಡ್ತೀವಲ್ಲ, ಆವಾಗ ಮಣ್ಣಿನಲ್ಲಿ ನೆಟೆ ರೋಗ ಇತ್ತು ಅಂತಂದರೆ ಮಣ್ಣಿನ ಮುಖಾಂತರ ನೀರು ಹರಿದು ಹೋಗ್ತದಲ್ಲ, ಆ ನೀರಿನಲ್ಲಿ ಆ ರೋಗ ಕೂಡ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡ್ತದೆ. ಈ ಕಾರಣದಿಂದಾಗಿ ನೀರಾವರಿಯಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಯಾವ ತಳಿ ನೆಟೆ ರೋಗಕ್ಕೆ ಒಂದು ರೆಸಿಸ್ಟೆಂಟ್ ಅಂತ ಹೇಳ್ತೀವಿ ನಾವು, ಆ ನೆಟೆ ರೋಗವನ್ನು ತಡೆದುಕೊಳ್ಬೇಕಾದ ಅಂಥ ತಳಿಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಮೂರನೇ ವಿಷಯ ಯಾವುದು ನಾವು ಗಮನಿಸಬೇಕಾದ್ರೆ ಭೂಮಿಯ ಫಲವತ್ತತೆ. ನಮ್ಮ ಜಮೀನು ಭಾಳ ಫಲವತ್ತತೆ ಹೆಚ್ಚಿಗಿತ್ತು ಅಂತಂದರೆ ಅದರಲ್ಲಿ ನೀರು ಹಿಡಿದಿಟ್ಟುಕೊಳ್ಳತಕ್ಕಂಥ ಸಾಮರ್ಥ್ಯ ಹೆಚ್ಚಿರ್ತದೆ, ಮತ್ತು ಅದರಲ್ಲಿ ಪೋಷಕಾಂಶಗಳು ಕೂಡ ಚೆನ್ನಾಗಿರ್ತವೆ. ಇಂಥ ಒಂದು ಸಂದರ್ಭದಲ್ಲಿ ಭೂಮಿ ಫಲವತ್ತಾಗಿತ್ತು ಅಂತಂದರೆ ನೀವು ಎರಡೂ ತಳಿಗಳನ್ನು ಆಯ್ಕೆ ಮಾಡ್ಕೋಬೋದು. 150ರಿಂದ 165 ಕಟಾವಿಗೆ ಬರತಕ್ಕಂಥ ತಳಿಗಳು ಮತ್ತು 180 ದಿನಗಳ ನಂತರ ಕಟಾವಿಗೆ ಬರತಕ್ಕಂಥ ತಳಿಗಳು. ಭೂಮಿ ಫಲವತ್ತತೆ ಇತ್ತಂದರೆ ನಿಮ್ಗೆ ಎರಡು ಚಾಯ್ಸ್ ಅದು, ಎರಡು ತಳಿಗಳು ಕೂಡ ನೀವು ಆಯ್ಕೆ ಮಾಡ್ಕೋಬೋದು. ರೈತರ ತೊಗರಿ ಬೇಸಾಯದಲ್ಲಿ ಕೆಲವೊಂದು ಬೇಸಾಯ ಕ್ರಮಗಳು ಅಂತಂದರೆ, ಸರ್ ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕಾಗ್ತವೆ, ಮತ್ತು ಸಾಲಿಂದ ಸಾಲಿಗೆ ಅಂತರ ಎಷ್ಟು ಕೊಡಬೇಕು, ಮತ್ತು ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರ ಕೊಡಬೇಕು ಅಂತ ಕೇಳ್ತಾರೆ. ಇದು ಯಾವುದ್ರ ಮೇಲೆ ಅವಲಂಬಿತ ಆಗಿದೆ ಅಂತಂದರೆ, ನಾವು ಮೊದಲನೇದೊಂದು ಸ್ಪೇಸಿಂಗ್ ಹೇಳ್ತೀನಿ. ಅದು ಸಾಲಿಂದ ಸಾಲಿಗೆ 4 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 1ರಿಂದ 1.5 ಫೀಟು. ಇಷ್ಟು ಸ್ಪೇಸಿಂಗ್ ನೀವು ಯಾವಾಗ ಕೊಡಬೇಕು ಅಂತಂದರೆ, ನೀವು ಮಳೆ ಆಶ್ರಿತದಲ್ಲಿ ಬೆಳೀತಿರ್ಬೇಕು. ನೀವು ತಳಿ ಆಯ್ಕೆ 5ರಿಂದ 6 ಕ್ವಿಂಟಲ್ ಸಾಮರ್ಥ್ಯ ಇರತಕ್ಕಂಥ ಒಂದು ತಳಿ ಆಯ್ಕೆ ಮಾಡಿರ್ತೀರಿ. ಮಣ್ಣಿನ ಫಲವತ್ತತೆ ಕಡಿಮೆಯಿಂದ ಹೆಚ್ಚು ಫಲವತ್ತತೆ ಈ ಥರ ನಿಮ್ಮದು ಮಣ್ಣು ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು 4ರಿಂದ 1.5 ಫೀಟ್ ಅಂತರವನ್ನು ಕೊಡಬೇಕು. ಇದಕ್ಕೆ ನೀವು ಬೀಜ ಎಷ್ಟು ಬೇಕಾಗ್ತದೆ ಅಂದ್ರೆ 3ರಿಂದ 4 ಕೆಜಿ ಬೀಜ ಬೇಕಾಗ್ತದೆ. ಎರಡನೇದು ಸ್ಪೇಸಿಂಗ್ ಅಂತ ಹೇಳ್ತೀವಿ, ಅಂತರ ಅಂತ ಹೇಳ್ತೀವಿ. ಆವಾಗ ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 1.5ರಿಂದ 1.5 ಫೀಟ್ ಕೊಡಬೇಕು. ಇದು ಯಾವಾಗ ಕೊಡಬೇಕು ಅಂತಂದರೆ, ನೀವು ಮಳೆ ಆಶ್ರಿತದಲ್ಲಿ ಬೆಳೀತಿದ್ರಿ, ನಿಮ್ಮ ತಳಿ ಆಯ್ಕೆ ಏನಾದಲ್ಲ ಹೈ ಈಲ್ಡಿಂಗ್ ಅಂದರೆ ಹೆಚ್ಚು ಇಳುವರಿ ಬರ್ತಕ್ಕಂಥದ್ದು 10ರಿಂದ 15 ಕ್ವಿಂಟಲ್ ಬರ್ತಕ್ಕಂಥ ಒಂದು ತಳಿ ಆಯ್ಕೆ ಮಾಡ್ಕೊಂಡಿದ್ರಿ, ಮತ್ತು ಫಲವತ್ತಾದ ಜಮೀನು ಅದ. ಇಂಥ ಕಂಡೀಷನಲ್ಲಿ ನೀವು ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 1ರಿಂದ 1.5 ಫೀಟ್ ಕೊಡಬೇಕು. ಇದಕ್ಕೆ ನಿಮ್ಗೆ ಬೀಜ ಊರಿಸಿದ್ರೆ 1ರಿಂದ 1.5 ಕೆಜಿ ಬೀಜ ಹೋಗ್ತವೆ. ಒಂದೊಳಗಿನ ಅಳಕಾಗಿ ಬಿತ್ತಬೇಕು ಇಂಥ ಟೈಮ್ನಾಗ ಬೀಜ. ಅವಾಗ ಬಿತ್ತಿದ್ರೆ ನಿಮ್ಗೆ 2.5 ಕೆಜಿ ಬೀಜ ಹೋಗ್ತವೆ. ಮತ್ತೊಂದು ಕಂಡೀಷನ್, ಮತ್ತೊಂದು ಸ್ಪೇಸಿಂಗ್ ಹೇಳ್ಬೇಕಂದ್ರೆ, ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 1.5 ಫೀಟು. ಈ ಒಂದು ಸ್ಪೇಸಿಂಗ್ ನಾವು ಯಾವ ಕಂಡೀಷನಲ್ಲಿ ಕೊಡಬೇಕು ಅಂತಂದರೆ, ಮೊದಲನೇದಾಗಿ ನಿಮಗೆ ನೀರಾವರಿ ಜಮೀನು ಇರಬೇಕು. ಫಲವತ್ತತೆ ಕಡಿಮೆ ಫಲವತ್ತತೆಯಿಂದ ಹೆಚ್ಚು ಫಲವತ್ತತೆ ಇದ್ದರೂ ನಡೀತದೆ. ಮತ್ತು ಒಂದು ತಳಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ, ಅದು 10ರಿಂದ 15 ಕ್ವಿಂಟಲ್ ಒಂದು ಇಳುವರಿ ಬರ್ತಕ್ಕಂಥ ಒಂದು ಬೀಜವನ್ನು ಆಯ್ಕೆ ಮಾಡ್ಕೊಂಡಿದ್ರಂದ್ರೆ ಈ ಸ್ಪೇಸಿಂಗ್ ಮೇಂಟೈನ್ ಮಾಡಬೇಕು, ಈ ಅಂತರವನ್ನು ಮೇಂಟೈನ್ ಮಾಡಬೇಕು. ಬೀಜ ಎಷ್ಟು ಬೇಕಾಗ್ತದೆ ಅಂತಂದ್ರೆ, ಬಿತ್ತಿದ್ರೆ ನಿಮ್ಗೆ 2 ಕೆಜಿ ಬೇಕಾಗ್ತದೆ, ಮತ್ತು ಊರಿಸಿದ್ರೆ 1 ಕೆಜಿ ಬೀಜ ಬೇಕಾಗ್ತದೆ.
ಇನ್ನೊಂದು ಸ್ಪೇಸಿಂಗ್ ಕೂಡ ರೈತರು ಅನುಸರಿಸ್ತಾರೆ. ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2ರಿಂದ 2.5 ಫೀಟು. ಇದು ಯಾವ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಬಿತ್ತನೆ ಕ್ರಮವನ್ನು ಅನುಸರಿಸ್ಬೇಕಂದ್ರೆ, ಮೊದಲನೇದಾಗಿ ನಿಮಗೆ ನೀರಾವರಿ ಜಮೀನು ಇರಬೇಕು, ಫಲವತ್ತಾದ ಜಮೀನು ಇರಬೇಕು, ಮತ್ತು ಆಯ್ಕೆ ಮಾಡಿರ್ತಕ್ಕಂಥ ತಳಿ 10ರಿಂದ 15 ಕ್ವಿಂಟಲ್ ಬರ್ತಿರಬೇಕು. ಇಂಥ ಸಂದರ್ಭದಲ್ಲಿ ನೀವು ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2ರಿಂದ 2.5 ಫೀಟ್ ಅಂತರವನ್ನು ಕೊಡಬೇಕು. ಇದಕ್ಕೆ ಬೀಜ ಎಷ್ಟು ಬೇಕಾಗ್ತದೆ ಅಂದರೆ ಬಿತ್ತಿದ್ರೆ ಅಳಕಾಗಿ ಬಿತ್ತಬೇಕು. ಮೇಲೆ ಬಿತ್ತೋರು ದಟ್ಟವಾಗಿ ಬಿತ್ತಿದ್ರೆ ಈ ಒಂದು ತಳಿಗಳಲ್ಲಿ ಸೂಕ್ತ ಆಗೋದಿಲ್ಲ. 2 kg ಬೇಕು ಬಿತ್ತಿದ್ರೆ. ನಿಮ್ಗೆ ಊರಿಸಿದ್ರೆ 1 kg ಬೀಜ ಬೇಕಾಗ್ತವೆ. ನಾನೊಂದು ಇಲ್ಲಿ ಚಾರ್ಟ್ ಆಗಿರ್ತೀನಿ, ಆ ಚಾರ್ಟ್ ನೋಡ್ಕೊಳ್ರಿ ನೀವು. ನಿಮ್ಮದು ಮಳೆ ಆಶ್ರಿತನೋ, ಫಲವತ್ತಾದ ಜಮೀನೋ ಅಥವಾ ಒಂದು ಹೆಚ್ಚು ಇಳುವರಿ ಬೆಳೆ ಬರ್ತಕ್ಕಂಥ ಒಂದು ತಳಿ ಆಯ್ಕೆ ಮಾಡ್ಕೊಂಡಿದ್ದರು, ನಿಮ್ಮ ಕಂಡೀಷನ್ ನೋಡಿಕೊಂಡು ಏನು ಸ್ಪೇಸಿಂಗ್ ಕೊಡಬೇಕು ಮತ್ತು ಬಿತ್ತನೆ ಬೀಜ ಎಷ್ಟು ಬೇಕಾಗ್ತವೆ ಈ ಚಾರ್ಟ್ ನೋಡಿಕೊಂಡು ನೀವು ನಿಮ್ಗೆ ಎಷ್ಟು ಬೇಕು ನೀವು ಅದರ ಪ್ರಕಾರ ನೀವು ಖರೀದಿ ಮಾಡ್ಕೋಬೋದು. ತೊಗರಿಯಲ್ಲಿ ಇನ್ನೊಂದು ಒಂದು ಅತ್ಯಂತ ಮುಖ್ಯವಾದಂಥ ಒಂದು ಬೇಸಾಯ ಕ್ರಮ ಅದಂತಂದ್ರೆ ಬಿತ್ತನೆ ಸಮಯ. ಕೆಲವೊಂದು ಈಗ ರೈತರು ಕೇಳ್ತಾ ಇದ್ದಾರೆ, ಸರ್ ಜಲ್ದಿ ಮಳೆ ಆಗ್ಯದ, ನಾವು ತೊಗರಿ ಬಿತ್ತಮ್ಮ ಬೇಡ ಅಂತ ಕೇಳ್ತಾ ಇದ್ದಾರೆ. ಬಟ್ ತೊಗರಿ ಬಿತ್ತೋದಕ್ಕೂ ಕೂಡ ಒಂದು ಸಮಯ, ಒಂದು ಸರಿಯಾದ ಒಂದು ಸಮಯ ಇದೆ. ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ ಅದಕ್ಕೊಂದು ಸಮಯ ಇದೆ. ಆ ಸಮಯದಲ್ಲಿ ಬಿತ್ತಿದ್ರೆ ನಮ್ಗೆ ಇಳುವರಿಯಲ್ಲಿ ತುಂಬ ವ್ಯತ್ಯಾಸ ನಮ್ಗೆ ಕಂಡು ಬರ್ತದೆ. ಯಾಕಂತಂದರೆ <clears throat> ಸೂಕ್ತವಾದ ಸಮಯ ಅಂತಂದರೆ ಜೂನ್ ಕೊನೆ ವಾರ ಹಿಡ್ಕೊಂಡು ಜುಲೈ ಕೊನೆ ವಾರದವರೆಗೆ ನಾವು ಬಿತ್ತಿದ್ರೆ ನಮ್ಗೆ ಇಳುವರಿಯಲ್ಲಿ ಸರಿಯಾಗಿ ಬರ್ತದೆ. ನಾವು ತೊಗರಿಯಲ್ಲಿ ಹೂವು ಎಷ್ಟನೇ ದಿನಕ್ಕೆ ಕಂಡು ಬರ್ತದೆ ಅಂದರೆ 85 ಹಿಡ್ಕೊಂಡು 90ನೇ ದಿನಕ್ಕೆ ಹೂವು ನಮ್ಗೆ ಸ್ಟಾರ್ಟ್ ಆಗ್ತದೆ. ನಾವು ಜೂನ್ ಕೊನೆ ವಾರ, ಜುಲೈ ಕೊನೆ ವಾರದೊಳಗೆ ನಾವು ಬಿತ್ತಿದ್ರೆ ಏನಾಗ್ತದೆ, ಅದರದ್ದು ಸಂಪೂರ್ಣವಾದ ಬೆಳವಣಿಗೆಗೆ 25 ಡಿಗ್ರಿಯಿಂದ ಹಿಡ್ಕೊಂಡು 35 ಡಿಗ್ರಿ ಟೆಂಪ್ರೇಚರ್ ವಾತಾವರಣದಲ್ಲಿರ್ತದೆ. ಈ ಟೆಂಪ್ರೇಚರ್ ಅದಕ್ಕೆ ಬೆಳವಣಿಗೆಗೆ ಭಾಳಷ್ಟು ಸೂಕ್ತವಾಗಿರ್ತದೆ. ಕರೆಕ್ಟ್ ಅದು ಹೂವು ಬಿಡ್ಬೇಕಾದ್ರೆ 85 ದಿನ ಏನು ಬೇಕಲ್ಲ, ಆ ದಿನಕ್ಕೆ ನಮ್ಮಲ್ಲಿ ವಾತಾವರಣ ಚೇಂಜ್ ಆಗಿಬಿಡ್ತದೆ. ಎವರೇಜ್ ಟೆಂಪ್ರೇಚರ್ ಅವಾಗ 20 ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಈ 20 ಡಿಗ್ರಿ ಸೆಲ್ಸಿಯಸ್ ಎವರೇಜ್ ಟೆಂಪ್ರೇಚರ್ ಬರೋದ್ರಿಂದ ಅದಕ್ಕೆ ಹೂವು ಬಿಡೋದಕ್ಕೆ ಸೂಕ್ತವಾಗ್ತದೆ. ಹಿಂಗಾಗಿ ಅದು ಆ ಹೂವು ಬರೋ ದಿನಕ್ಕೆ ಮತ್ತು ವಾತಾವರಣದಲ್ಲಿ ಆಗತಕ್ಕಂಥ ಒಂದು ಬದಲಾವಣೆಗೆ ಎರಡಕ್ಕೂ ಹೊಂದಾಣಿಕೆ ಆಗ್ತದೆ. ಹಿಂಗಾಗಿ ನೀವು ಜೂನ್ ಕೊನೆಯ ವಾರ ಹಿಡ್ಕೊಂಡು ಜುಲೈ ಕೊನೆ ವಾರದವರೆಗೆ ಬಿತ್ತೋದಕ್ಕೆ ಒಂದು ಪ್ರಶಸ್ತವಾದ ಒಂದು ಸಮಯ ಇರ್ತದೆ. ನಾನು 9 ತಳಿಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಮೊದಲನೇ ತಳಿ ಬಂದು ಯಶೋಧ Seeds ಪ್ರೈವೇಟ್ ಲಿಮಿಟೆಡ್ ಅವರದ ಯಶೋಧ 45 ಅನ್ನೋದು ಒಂದು ತಳಿ ಬರ್ತದೆ. ಇದು ಮಳೆ ಆಶ್ರಿತಕ್ಕೆ ಸೂಕ್ತವಾದಂಥ ಒಂದು ತಳಿ ಅದ. ನೀವು ಒಂದು ಎಕರೆಗೆ ಇದು 2ರಿಂದ 3 kg ಬಿತ್ತನೆ, ಕೂರಿಗೆ ಬಿತ್ತನೆ ಮಾಡಬೇಕಾಗ್ತದೆ. ಇದರ ಅವಧಿ ಬಂದು 165ರಿಂದ 180 ದಿನಗಳ ಒಂದು ಅವಧಿ ಬೆಳೆಯಾಗಿರ್ತದೆ. ಇದು ಇಳುವರಿ 6ರಿಂದ 7 ಕ್ವಿಂಟಲ್ ಇಳುವರಿ ಬರ್ತದೆ ನಿಮ್ಗೆ. ಇದ್ರದ್ದು ಮುಖ್ಯವಾದ ಪ್ರಮುಖವಾದ ಲಕ್ಷಣ ಅಂದರೆ ನಿರಂತರವಾಗಿ ಹೂ ಬಿಡೋದು. ಒಂದೊಂದು ಸಲ ಏನಾಗ್ತದೆ, ಮಂಜು ಬಂದಾಗ ಆ ಮಂಜಿನಿಂದಾಗಿ ಫಲ ಕಟ್ಟಾಗ್ತದೆ ಅಂತ ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ನಿರಂತರವಾಗಿ ಹೂ ಬಿಡ್ತಕ್ಕಂಥ ಒಂದು ಈ ಥರ ತಳಿಗಳಿದ್ವು ಅಂತಂದರೆ ನಮಗೆ ಎರಡನೇ ಸಲ ಸೆಟ್ಟಿಂಗ್ ಬಂದರೂ ಕೂಡ ನಮ್ಗೆ ಇಳುವರಿ ಬರ್ತದೆ. ಇದರ ಕಾಯಿ ಗಾತ್ರ ಎಷ್ಟಿರ್ತದೆ ಅಂದರೆ 7ರಿಂದ 8 ಸೆಂಟಿಮೀಟ್ರ್ ಉದ್ದನೇ ಒಂದು ತೊಗರಿ ಕಾಯಿ ಅಂತ ಹೇಳ್ತೀವಲ್ಲ, ಅಷ್ಟು ಉದ್ದ ಬರ್ತದೆ. ಅದರೊಳಗೆ ಕಾಳುಗಳು 4ರಿಂದ 5ಗಳು, 4ರಿಂದ 5 ಕಾಳುಗಳು ಬರ್ತವೆ. ಕಾಳುಗಳು ಕೆಂಪು ಕಲರ್ ಕಾಳು ಬರ್ತದೆ. ಇದು ಪ್ರಮುಖವಾಗಿ ಅಂತಂದರೆ ಇದು ಗೊಡ್ಡು ರೋಗ ಮತ್ತು ನೆಟೆ ರೋಗಕ್ಕೆ ಹೆಚ್ಚಿನ ಒಂದು ಸಾಮರ್ಥ್ಯ, ಅದಕ್ಕೆ ರೋಗ ನಿರೋಧಕ ಒಂದು ಶಕ್ತಿಯನ್ನು ಹೊಂದಿರ್ತದೆ. ಎರಡನೇ ತಳಿ ಯಶೋಧ Seeds ಪ್ರೈವೇಟ್ ಲಿಮಿಟೆಡ್ ಅವರ ಯಶೋಧ ಪಿಂಕು ಅಂತ ಒಂದು ತಳಿ ಬರ್ತದೆ. ಇದು ಕೂಡ ಮಳೆ ಆಶ್ರಯತೆಯಲ್ಲಿ ಬೆಳೆದ್ರೆ ಚೆನ್ನಾಗಿದ್ದು. ಇದು ಎಕರೆಗೆ ನೀವು 3 kg ಬಿತ್ತನೆ ಮಾಡಬೇಕಾಗ್ತದೆ, ಕೂರಿಗೆ ಬಿತ್ತನೆ. ಇದರ ಅವಧಿ ಬಂದು 150ರಿಂದ 160 ದಿನಗಳ ಒಂದು ಅವಧಿ ಇರ್ತದೆ. ಇಳುವರಿ ಕೂಡ ಇದು 6ರಿಂದ 7 ಕ್ವಿಂಟಲ್ ಒಂದು ಇಳುವರಿ ಬರ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದು ಜಾಸ್ತಿ ಹೈಟ್ ಹೋಗಲ್ಲ. ಕೆಲವೊಬ್ರು ಹೇಳ್ತಾರೆ, ಸರ್ ಹೈಟ್ ಹೋದರೆ ನಮ್ಗೆ ಎಣ್ಣೆ ಹೊಡ್ಯೋಕೆ ಪ್ರಾಬ್ಲಮ್ಮು ಅಂತೇಳಿ. ಅಂಥವ್ರು ಇದು ಮಧ್ಯಮ ಹೈಟ್ ಬರ್ತದೆ. ಈ ತಳಿಯನ್ನು ನೀವು ಉಪಯೋಗಿಸ್ಕೋಬೋದು. ಇದರ ಕಾಯಿಗಳು <clears throat> ಪಾಡು ಅಂತ ಹೇಳ್ತೀವಲ್ಲ, ಪಾಡಲ್ಲಿ 3ರಿಂದ 4 ಕಾಳುಗಳು ಬರ್ತವೆ. ಇದು ಕೂಡ ನೆಟೆ ರೋಗ ಮತ್ತು ಗೊಡ್ಡು ರೋಗಕ್ಕೆ ಒಂದು ತಡ್ಕೊಳ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದರ ಕಾಳುಗಳು ಕೆಂಪು ಬಣ್ಣದಾಗಿರ್ತವೆ. ಮೂರನೇ ತಳಿ TSR 3 ಅಂತೇಳಿ ಒಂದು ತಳಿ ಬರ್ತದೆ. ಇದು ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ತಳಿ. ಇದನ್ನು ನೀವು ಮಳೆ ಆಶ್ರಿತದಲ್ಲಿನೇ ಬೆಳಿಬೇಕಿದು. ಇದು ಎಕರೆಗೆ 4 kg ಬೀಜ ಬೇಕಾಗ್ತದೆ ಕೂರಿಗೆ ಬಿತ್ತನೆ ಮಾಡಿದ್ರೆ. ಇದು ಅವಧಿ ಎಷ್ಟಿರ್ತಂದ್ರೆ 150ರಿಂದ 160 ದಿನದ ಒಂದು ಅವಧಿಯಾಗಿರ್ತದೆ. ಇದು ಎಕರೆಗೆ ಒಂದು 5ರಿಂದ 6 ಕ್ವಿಂಟಲ್ ಇಳುವರಿ ಬರ್ತದೆ. ಇದರ ಒಂದು ಪ್ರಮುಖವಾದ ಲಕ್ಷಣ ಅಂತಂದರೆ ಇದು ಎಲ್ಲ ಕ್ಲೈಮೇಟ್ಗೂ ಹೊಂದ್ಕೊಳ್ತದೆ. ಹೋದ ವರ್ಷ ನಾವು ನೋಡಿದ್ವಿ 24, 25ನೇ ಸಾಲಿನೊಳಗೆ ಬೇರೆ ಬೇರೆ ತಳಿಗಳು ಭಾಳಷ್ಟು ಮಂಜಿನಿಂದ ಪ್ರಾಬ್ಲಮ್ ಆದವು, ನೆಟೆ ರೋಗ ಬಂದು. ಸ್ವಲ್ಪ ಎಲ್ಲ ರೈತರಿಗೆ ಸ್ವಲ್ಪ ಈ ತಳಿ ಮೇಲೆ ನಂಬಿಕೆ ಹೆಚ್ಚಿಗಿದೆ. ಈ ತಳಿ ಕೂಡ ನೀವು ಒಂದು ಉತ್ತಮವಾದ ತಳಿ. ನೀವು ನಿಮ್ಮ ಮಣ್ಣಿಗೆ ಮತ್ತು ನಿಮ್ಮ ನೀರಿನ ಅನುಕೂಲ ನೋಡಿಕೊಂಡು ಈ ತಳಿನ ಆಯ್ಕೆ ಮಾಡ್ಕೋಬೋದು. ನಾಲ್ಕನೇ ತಳಿ ಅಂಕೂರ್ ಕಂಪ್ನಿಯವರ ಚಾರು ಅಂತೇಳಿ ಒಂದು ತಳಿ ಬರ್ತದೆ. ಇದನ್ನು ನೀವು ನೀರಾವರಿ ಜಮೀನು ಇತ್ತಂದರೆ ನೀವು ಉಪಯೋಗಿಸಿದ್ರೆ ಭಾಳ ಸೂಕ್ತ. ಮತ್ತು ಫಲವತ್ತಾದ ಜಮೀನು ಇದ್ರೂ ಕೂಡ ಇನ್ನೂ ಸೂಕ್ತ. ನೀವು ಇದನ್ನು ಊರಿಸ್ಬೇಕು, ಬಿತ್ತಬಾರ್ದು. ಯಾಕೆ ಬಿತ್ತಬಾರ್ದು ಅಂದರೆ ಬಿತ್ತಿದ್ರೆ ದಟ್ಟ ಆಗ್ತದೆ. ದಟ್ಟ ಆಯ್ತಂದರೆ ಒಂದಕ್ಕೊಂದು ಬ್ರಾಂಚಸ್ ಕಲ್ಕೊಂಡು ಫ್ಲವರಿಂಗ್ ಡ್ರಾಪ್ ಆಗ್ತದೆ. ಈ ಒಂದು ಕಾರಣದಿಂದಾಗಿ ನೀವು ಇದನ್ನು ಊರಿಸಿದ್ರೆ ಚೆನ್ನಾಗಿ ನಿಮಗೆ ಬೆಳೆ ಬರ್ತದೆ. ಎಕರೆಗೆ ನೀವು 1 kg ಬೇಕಾಗ್ತದೆ. ಇಲ್ಲ ಸರ್, ನಾವು ಒಂದು ಊರಿಸ್ತೀವಿ ಬಿತ್ತೀವಿ ಅಂತಂದರೆ ಭಾಳ ಅಳಕಾಗಿ ಬಿತ್ತಬೇಕು. ಎಕರೆಗೆ 2 kg ಬಿತ್ತಬೇಕು. ಬಿತ್ತಿದ ಮೇಲೆ ನೀವು ಒಂದು ಅರ್ಧ ಫೀಟು 1 ಫೀಟ್ ಆಗಿರ್ತದಲ್ಲ, ಆ ಟೈಮ್ನಾಗ ಎಲ್ಲಿ ದಟ್ಟವಾಗಿರ್ತದೆ ಅಲ್ಲಿ ಅಲ್ಲೆಲ್ಲ ತೆಗಿಬೇಕು ನೀವು ಅಡ್ಜಸ್ಟ್ ಮಾಡಿಕೊಂಡು. ಒಂದು ವೇಳೆಗೇನು ನೀವು ಬಿತ್ತೀರಿ ಅಂತಂದರೆ. ಇದ್ರದ್ದು ಒಂದು ಕೆಪಾಸಿಟಿ ನೋಡ್ರಿ, ಇದು 12ರಿಂದ 15 ಕ್ವಿಂಟಲ್ ಇಳುವರಿ ಬರ್ತದೆ, ಚೆನ್ನಾಗಿ ಬರ್ತದೆ. ನಾವು ಪ್ರಾಕ್ಟಿಕಲ್ ಆಗಿ ಸಾಕಷ್ಟು ರೈತರಿಂದ ಕೇಳಿದ್ವಿ, ಅವ್ರ ಒಪಿನಿಯನ್ ತೊಗೊಂಡಿದ್ವಿ. ಅವರು ಕೆಲವೊಬ್ರು 12 ಕ್ವಿಂಟಲ್ ಬಂದಂತ ಹೇಳಿದ್ರೆ, ಕೆಲವೊಬ್ರು 14 ಕ್ವಿಂಟಲ್ ಬಂದಂದ್ರೆ, ಇನ್ನೂ ಕೆಲವರು ಸರಿಯಾಗಿ ಪ್ರಾಕ್ಟೀಸ್ ಮಾಡೋರು 15 ಕ್ವಿಂಟಲ್ ತನಕ ಇದ್ರದ್ದು ಒಂದು ಇಳುವರಿ ತೆಗ್ದಾರೆ. ಇದು 155ರಿಂದ ಹಿಡ್ಕೊಂಡು 165 ದಿನದ ಒಂದು ಬೆಳೆ ಆಗಿದೆ. ಇದಕ್ಕೆ ಒಳ್ಳೆ ಬ್ರಾಂಚಸ್ ಬರುತ್ತೆ, ಟೆಲ್ಲರಿಂಗ್ಸ್ ಅಂತ ಹೇಳ್ತೀವಿ. ಸರಿಯಾಗಿ ಟೆಲ್ಲರಿಂಗ್ಸ್ ಬರೋದ್ರಿಂದ ಇದು ನಿಮಗೆ ಇಳುವರಿ ಕೊಡ್ತಕ್ಕಂಥ ಒಂದು ಸಾಮರ್ಥ್ಯ ಹೆಚ್ಚಿಗೆ ಅದ ಇದು. ಇದಕ್ಕೆ ಸ್ಪೇಸಿಂಗ್ ಕೂಡ ನೀವು ಸರಿಯಾಗಿ ಮೇಂಟೈನ್ ಮಾಡಬೇಕು. 6ರಿಂದ 2 ಸ್ಪೇಸಿಂಗ್ ಅಂತರವನ್ನು ಕಾಯ್ದುಕೊಳ್ಬೇಕು. ಇದ್ರದ್ದು ಬೀಜದ ಆಕಾರ ಕಂದು ಬಣ್ಣದಾಗಿರ್ತದೆ. ಇದು ಕೂಡ ನಟೆ ರೋಗ ಮತ್ತು ಈ ಗೊಡ್ಡು ರೋಗ ಏನು ಹೇಳ್ತೀವಿ, ಇದಕ್ಕೆ ಒಂದು ರೆಸಿಸ್ಟೆಂಟ್ ಪವರ್ ಐತೆ. ಐದನೇ ತಳಿ ನಿರ್ಮಲಾ ಸೀಡ್ಸ್ರವರ ದುರ್ಗಾ ಅಂತೇಳಿ ಒಂದು ತಳಿ ಬರ್ತದೆ. ಇದು ನೀರಾವರಿಗೆ ಭಾಳಷ್ಟು ಸೂಕ್ತವಾದ ಮತ್ತು ಫಲವತ್ತಾದ ಜಮೀನು ಇದ್ರೂ ಕೂಡ ಇದನ್ನು ನೀವು ಬೆಳಿಬೋದು. ಇದನ್ನು ಕೂಡ ಊರಿಸ್ಬೇಕು. ಊರಿಸಿದ್ರೆ 1 kg ಬೀಜ ಹೋಗ್ತದೆ, ಬಿತ್ತಿದ್ರೆ 2 kg ಬೀಜ ಬೇಕಾಗ್ತವೆ. ಇದರ ಅವಧಿ 150ರಿಂದ 160 ದಿನದ ಅವಧಿ ಅದ. ಇದು ಕೂಡ ರೈತರು ಹೇಳೋ ಪ್ರಕಾರ 12ರಿಂದ 15 ಕ್ವಿಂಟಲ್ ತನಕ ಅವರು ಒಂದು ಇಳುವರಿಯನ್ನು ತೆಗೆದಾರೆ. ಇದಕ್ಕೆ ನೀವು ಸ್ಪೇಸಿಂಗ್ ಭಾಳ ಮುಖ್ಯ ಅದ ಇದು. ಯಾಕಂದರೆ ಹೆಚ್ಚು ಟಿಲ್ಲರಿಂಗ್ಸ್ ಬರೋದ್ರಿಂದ ಎಷ್ಟು ಸ್ಪೇಸಿಂಗ್ ಕೊಡ್ತೀರಿ, ಎಷ್ಟು ಅಂತರನೂ ಕೊಡ್ತೀರಿ, ಅಷ್ಟು ಚೆನ್ನಾಗಿ ನಿಮ್ಗೆ ಇಳುವರಿಯನ್ನು ಕೊಡ್ತದೆ ಇದು. ಇದಕ್ಕೆ ಮಿನಿಮಮ್ ನೀವು ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2 ಫೀಟು ಇಡಲೇಬೇಕಾಗ್ತದೆ. ಇದು ಇರಿಗೇಷನ್ ಇದ್ರೆ ಮಾತ್ರ ನಿಮ್ಗೆ 100% ಚೆನ್ನಾಗಿ ಒಂದು ರಿಸಲ್ಟ್ ಕೊಡ್ತದೆ. ಇದು ಕೂಡ ನೆಟೆ ರೋಗ ಮತ್ತು ಗೊಡ್ಡು ರೋಗಕ್ಕೆ ಒಂದು ರೋಗಗಳಿಗೆ ಒಂದು ರೆಸಿಸ್ಟೆಂಟ್ ಪವರನ್ನು ಹೊಂದಿದೆ. ಇದ್ರದ್ದು ಬೀಜದ ಕಲರ್ ಏನಪ್ಪ ಅಂದ್ರೆ ಕೆಂಪು ಕಲರ್ದು ಬೀಜ ಇರ್ತವೆ ಇದು. ಆರನೇ ಒಂದು ಪ್ರಮುಖವಾದಂಥ ತಳಿ ಅಂದರೆ GRG 811 ಅಂತೇಳಿ. ಇದು ಭಾಳಷ್ಟೊಂದು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ತಳಿ ಅದ. ಇದನ್ನು ರೈತರು ಭಾಳ ದಟ್ಟವಾಗಿ ಬೆಳೆಯೋದ್ರಿಂದ ಪ್ರಾಬ್ಲಮ್ ಆಗ್ತದೆ. ನೀವೇನು ಮಾಡ್ತಾಯಿದ್ರಿ, 3.5 ಫೀಟಿನ ಸಾಲ ಇಡ್ತಾಯಿದ್ರಿ, ಬೀಜದ ಬೀಜಕ್ಕೆ ಅರ್ಧ ಫೀಟ್ ಇಡ್ತಾಯಿದ್ರಿ. ಹಿಂಗಾಗಿ ದಟ್ಟ ಆಗ್ತದೆ. ದಟ್ಟ ಆಗಿದ್ರೆ ಏನಾಗ್ತದೆ, ಹೂವು ಬಂದ ತಕ್ಷಣ ಅಂದರೆ ಇದು ಹೆಚ್ಚಿನ ಒಂದು ಬ್ರಾಂಚಸ್ ಹೊಡೆಯತಕ್ಕಂಥ ಜಾಗ ಸಿಗಂಗಿಲ್ಲ ಅದಕ್ಕೆ. ಹಿಂಗಾಗಿ ಈ ತಳಿ ಮಾಡೋರು ಒಂದು ಕಂಪಲ್ಸರಿಯಾಗಿ ಪಾಲಿಸಬೇಕಾದಂಥ ಒಂದು ನಿಯಮ ಏನಂತಂದರೆ ಹೆಚ್ಚು ಸ್ಪೇಸಿಂಗ್ ಕೊಡ್ಬೇಕು ಇದಕ್ಕೆ. ಮಿನಿಮಮ್ ನೀವು ಒಂದು 5ರಿಂದ 6 ಫೀಟ್ ಆದರೂ ನೀವು ಅಂತರನ್ನು ಕೊಟ್ಟರೆ ಇದು ಸರಿಯಾಗಿ ಇಳುವರಿಯನ್ನು ಕೊಡ್ತದೆ. ಇದು ಕೂಡ ಒಂದು ನೆಟೆ ರೋಗಕ್ಕೆ ಮತ್ತು ಗೊಡ್ಡು ರೋಗಕ್ಕೆ ಒಂದು ಪ್ರತಿರೋಧಕವಾದಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಇದು ಸರಿಯಾಗಿ ಮೇಂಟೈನ್ ಮಾಡಿದರೆ ಇದು 10ರಿಂದ 12 ಕ್ವಿಂಟಲ್ ತನಕ ನಾವು ಇಳುವರಿ ತೆಗಿಬೋದು. ಇದು ನೀವು ಕೂರಿಗೆ ಬಿತ್ತನೆ ಮಾಡಿದರೆ ನೀವು ಒಂದು 3ರಿಂದ 3.5 kg ಬೀಜ ಬೇಕಾಗ್ತದೆ. ಊರಿದ್ರೆ 1.5 kgಯಿಂದ 1.5-2 kg ಬೀಜ ಬೇಕಾಗ್ತದೆ. ಬಟ್ ಇದನ್ನು ಮಾಡಬೇಕಾದ್ರೆ ನೀವು ಕಂಪಲ್ಸರಿ ನೀವು ಹೆಚ್ಚಿನ ಅಂತರನ ಕೊಟ್ಕೊಳ್ರಿ. ಕೆಲವೊಂದು ರೈತರನ್ನು ನೋಡಿದ್ವಿ, 811 ಬಿತ್ತಿದ್ರು ಕೂಡ ಅವರು ಅಂತರ ಏನಂದ್ರೆ 3.5 ಫೀಟೇ ಕೊಡ್ತಾ ಇದ್ದಾರೆ. ಹಿಂಗಾಗಿ ಅದರಲ್ಲಿ ಹೆಚ್ಚಿನ ಇಳುವರಿ ತೆಗಿಯೋಕ್ಕಾಗ್ತಾ ಇಲ್ಲ. ಈ ಹೆಚ್ಚಿನ ಇಳುವರಿ ತೆಗಿಬೇಕಾದ್ರೆ ಸ್ವಲ್ಪ ಹೆಚ್ಚಿನ ಒಂದು ಸಾಲಿಂದ ಸಾಲಿಗೆ ಅಂತರನ ಮಿನಿಮಮ್ 5 ಫೀಟ್ ಆದರೂ ಇಟ್ಕೊಳ್ಬೇಕು ನೀವು. ಏಳನೇ ಒಂದು ಪ್ರಮುಖವಾದಂಥ ಒಂದು ತಳಿ ಅಂತಂದರೆ ಕಾವೇರಿ ಸೀಡ್ಸ್ರವರ ಒಂದು ಸಂಪದ ಅಂತೇಳಿ ಒಂದು ತಳಿ ಬರ್ತದೆ.
ಇದು ಭಾಳಷ್ಟು ಒಂದು ಉತ್ತಮವಾದ ತಳಿ. ಈ ತಳಿ ಬಗ್ಗೆ ಸಾಕಷ್ಟು ರೈತರು ನಮ್ಮಲ್ಲಿ ಬಂದು ಅವ್ರ ರಿಸಲ್ಟ್ ಹೇಳ್ಯಾರ. ಹೋದ ವರ್ಷ ಮಾಡಿದ್ದು, ಹಚ್ಚಿ ವರ್ಷ ಮಾಡಿದ್ದು, ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದದ. ಇದು ಕೂಡ ನೀವು ಒಣ ಬೇಸಾಯದಲ್ಲಿ ಮಾಡ್ಬೋದು, ನೀರಾವರಿಯಲ್ಲಿ ಮಾಡ್ಬೋದು. ಬಟ್ ನಾವು ಇದಕ್ಕೆ ಏನು ಹೇಳ್ತೀವಿ, ನೀರಾವರಿಯಲ್ಲಿ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಯಾಕಂದರೆ ನೀರಾವರಿಯಲ್ಲಿ ಇದು ಒಳ್ಳೆಯ 12ರಿಂದ ಹಿಡ್ಕೊಂಡು 15 ಕ್ವಿಂಟಲ್ ತನಕ ಇದು ಇಳುವರಿ ಬಂದದ. ಇದು ಕೂಡ ಎರಡು ಬೇಸಾಯಕ್ಕೆ ಸೂಕ್ತವಾದ, ನೀರಾವರಿ ಮತ್ತು ಒಣ ಬೇಸಾಯ ಎರಡಕ್ಕೂ ಸೂಕ್ತದ. ನಟೆ ರೋಗ ಬರಂಗಿಲ್ಲ ಇದರಲ್ಲಿ. ನಾವು ಈ ಒಂದು ತಳಿ ಕೊಟ್ಟಲ್ಲಿ ನಾವು ನಟೆ ರೋಗದ ಕಂಪ್ಲೇಂಟ್ ನಾವು ಎಲ್ಲಿ ಕೇಳಿಲ್ಲ. ಇದು 160 ದಿನದ ಒಂದು ಬೆಳೆ ಆಗ್ಯದ. ಒಂದು ವೇಳೆಗೆ ನೀವು ಇದರಲ್ಲಿ ನೀರಾವರಿ ಮಾಡ್ತಿದ್ರೆ ಅಂದರೆ ಮಿನಿಮಮ್ ನೀವು 6 ಸಾಲಿಂದ ಸಾಲಿಗೆ 6 ಫೀಟ್ ಅಂತರ ಕೊಡಬೇಕು ಮತ್ತು ಬೀಜದಿಂದ ಬೀಜಕ್ಕೆ 2 ಫೀಟ್ ಕೊಡಬೇಕು. ಇಲ್ಲ ಒಣ ಬೇಸಾಯ ಮಾಡ್ತಿದ್ರೆ ಅಂತಂದರೆ ಸಾಲಿಂದ ಸಾಲಿಗೆ 4 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2 ಫೀಟ್ ಆದರೂ ನೀವು ಮೇಂಟೈನ್ ಮಾಡಬೇಕು. ಇದು ಒಂದು ಈ ಒಂದು ತಳಿಯ ಒಂದು ಪ್ರಮುಖವಾದ ಲಕ್ಷಣಗಳಾಗಿರ್ತವೆ. ಎಂಟನೇ ಒಂದು ಪ್ರಮುಖವಾದ ತಳಿ ಅಂತಂದರೆ GRG 152. ಇದು ಕೂಡ ಭಾಳಷ್ಟು ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ತಳಿಯಾಗಿದೆ. ಇದು ನೀರಾವರಿ ಮತ್ತು ಒಣ ಬೇಸಾಯಕ್ಕೆ ಎರಡಕ್ಕೂ ಸೂಕ್ತ ಅದ. ನೀವು ಕೂರಿಗೆ ಬಿತ್ತನೆ ಮಾಡಿದರೆ 4 kg ಬೀಜ ಬೇಕಾಗ್ತದೆ. ಇದು ಒಂದು 165 ದಿನದ ಒಂದು ಬೆಳೆ ಆಗಿದೆ. ಇದು ಸರಿಯಾಗಿ ಮೇಂಟೈನ್ ಮಾಡಿದರೆ 10ರಿಂದ 12 ಕ್ವಿಂಟಲ್ ಒಂದು ಇಳುವರಿ ಬರ್ತದೆ. ಇದು ನೀರಾವರಿ ಮಾಡ್ತಿದ್ರೆ ಅಂದರೆ ಇದು ಕೂಡ ನೀವು ಸಾಲಿಂದ ಸಾಲಿಗೆ 6 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 2 ಫೀಟ್ ಅಂತರ ಮೇಂಟೈನ್ ಮಾಡಬೇಕು. ಒಣ ಬೇಸಾಯದಲ್ಲಿ ಮಾಡ್ತಾ ಇದ್ರೆ ಅಂದರೆ ಸಾಲಿಂದ ಸಾಲಿಗೆ 4 ಫೀಟು ಮತ್ತು ಬೀಜದಿಂದ ಬೀಜಕ್ಕೆ 1.5 ಫೀಟು ನೀವು ಅಂತರವನ್ನು ಕಾಯ್ದುಕೊಳ್ಬೇಕಾಗ್ತದೆ. ಇದು ಕೂಡ ನೆಟೆ ರೋಗಕ್ಕೆ ಒಂದು ತಡ್ಕೊಳಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಮತ್ತು ಇದರ ಬೀಜ ಕೆಂಪು ಕಲರ್ ಇರ್ತದೆ, ಕೆಂಪು ಬಣ್ಣದ ಬೀಜಗಳಾಗಿರ್ತವೆ. ಇದು ಒಂದು ಈ ತಳಿಯ ಒಂದು ಪ್ರಮುಖವಾದ ಒಂದು ಲಕ್ಷಣಗಳಾಗಿದೆ. ಒಂಬತ್ತನೇ ಪ್ರಮುಖವಾದ ತಳಿ ಅಂತಂದರೆ ಪಂಚಗಂಗಾ Seeds ಲಕ್ಷ್ಮಿ ಅಂತೇಳಿ ಒಂದು ತಳಿ ಬರ್ತದೆ. ಇದು ನಾವು ಎಲ್ಲಿ ನೀರಾವರಿ ಜಮೀನಿದೆ ಮತ್ತು ಫಲವತ್ತಾದ ಜಮೀನಿದೆ ಅಲ್ಲಿ ಇದನ್ನು ನಾವು ರೆಕಮೆಂಡ್ ಮಾಡ್ತಾ ಇದ್ವಿ. ಯಾಕಂದರೆ ಕೆಲವೊಂದು ರೈತರು ನೀರಾವರಿಯಲ್ಲಿ ಮತ್ತು ಫಲವತ್ತಾದ ಜಮೀನಲ್ಲಿ ಕೆಲವೊಂದು ರೈತರನ್ನು ಫೋನ್ ಮಾಡಿದ್ರು, ಅವರೆಲ್ಲ ಹೇಳ್ತಾರೆ 16 ಕ್ವಿಂಟಲ್ ತನಕ ಸಹ ನಮ್ಗೆ ಇಳುವರಿ ಬಂದದ ಅಂತೇಳಿ. ಮತ್ತು ಬೇರೆ ಬೇರೆ ರೈತರು ಕೂಡ ಇದ್ರ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇದನ್ನು ನಾವು ಕೂರಿಗೆ ಬಿತ್ತನೆ ಮಾಡೋದಕ್ಕಿಂತಲೂ ಊರಿಸಿದ್ರೆ ಚೆನ್ನಾಗಿ ರಿಸಲ್ಟ್ ಬರ್ತದೆ. ನೀವು ಬೀಜ ಊರಿಸಿದ್ರೆ ಅಂದರೆ 1 kg ಬೀಜ ಬೇಕಾಗ್ತವೆ. ಇಲ್ಲ ಸರ್ ನಮ್ಗೆ ಊರ್ಸೋಕ್ಕಾಗಂಗಿಲ್ಲ ಅಂತಂದರೆ ನೀವು 2ರಿಂದ 2.5 kg ಬೀಜ ಬೇಕಾಗ್ತವೆ. ಇದು ಕೂರಿಗೆ ಬಿತ್ತನೆ ಮಾಡಿ 1-1.5 ಫೀಟ್ ನಿಮ್ಗೆ <clears throat> ಬೆಳೆ ಬಂದಮೇಲೆ ಎಲ್ಲಿ ದಟ್ಟ ಆಗಿರ್ತದಲ್ಲ ಅಲ್ಲಿ ಅಲ್ಲಿ ನೀವು ತೆಗೆದಾಕ್ಬೇಕು. ಅಂದಾಗ ಮಾತ್ರ ಇದು ಒಳ್ಳೆಯ ರಿಸಲ್ಟ್ ಕೊಡುತ್ತದೆ. ಇದು ನಿಮ್ಗೆ ಜಲ್ದಿ ಮೆಚುರಿಟಿಗೆ ಬಂದ್ಬಿಡ್ತದೆ, ಜಲ್ದಿ ಕಟಾವಿಗೆ ಬಂದ್ಬಿಡ್ತದೆ. 150ನೇ ದಿನಕ್ಕೆ ಕಟಾವಿಗೆ ಬಂದ್ಬಿಡ್ತದೆ. ನೀವು ನೆಕ್ಸ್ಟ್ ಬೆಳೆ ಏನಾರು ಮಾಡೋ ಪ್ಲ್ಯಾನ್ ಇದ್ದರೆ ನೀರಾವರಿಯಲ್ಲಿ ಕೆಲವೊಬ್ಬರು ನಾವು ಇಲ್ಲ ಸರ್ ಮುಂದೆ ನಾವು ಕಲ್ಲಂಗಡಿ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡಿವಿ, ಬೇರೆ ಬೆಳೆ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡಿವಿ ಅಂತಾರೆ. ಈ ಬೆಳೆ ಈ ಒಂದು ತಳಿನ ಹಾಕಿದರೆ ನೀವು ಬೇರೆ ಒಂದು ನೆಕ್ಸ್ಟ್ ಬೆಳೆಗೆ ಅನುಕೂಲ ಆಗ್ತದೆ. ಇದನ್ನು ಕೂಡ ನೀವು ಸಾಲಿಂದ ಸಾಲಿಗೆ 6 ಫೀಟು ಮೇಂಟೈನ್ ಮಾಡಬೇಕು ಕಂಪಲ್ಸರಿಯಾಗಿ. ಬೀಜದ ಬೀಜಕ್ಕೆ 2 ಫೀಟ್ ಮೇಂಟೈನ್ ಮಾಡಬೇಕು. ಸ್ವಲ್ಪ ಇದು ಬೆಳೆ ಏನಪ್ಪ ಅಂದ್ರೆ ಹೈಟ್ ಬರ್ತದೆ.
ಆಮೇಲೆ ನೆಟೆ ರೋಗ ಕೂಡ ಇದು ರೆಸಿಸ್ಟೆಂಟ್ ಆದ ಇದು. ಬೀಜಗಳು ಸ್ವಲ್ಪ ದುಂಡಾಕಾರದಿಂದ ಚಪ್ಪಟೆ ಆಕಾರದನ್ನ ಇರ್ತವೆ. ಬೀಜ ಏನಂತಂದರೆ ಗುಲಾಬಿ ಬಣ್ಣದ ಒಂದು ಬೀಜ. ಇದ್ರ ಬಗ್ಗೆ ಕೂಡ ರೈತರು ಒಳ್ಳೆ ಒಂದು ಅಭಿಪ್ರಾಯ ಅದ, ಒಳ್ಳೆ ಇಳುವರಿ ಕೂಡ ರೈತರು ತೆಗೆದಾರೆ. ಇದು ಒಂದು ಈ ಎಲ್ಲ ಒಂದು ಪ್ರಮುಖವಾದ ಲಕ್ಷಣಗಳು ಈ ತಳಿಯಲ್ಲಿ ಇರ್ತವೆ. ರೈತ ಬಾಂಧವರೇ, ನಾನು ಹೇಳಿರ್ತಕ್ಕಂಥ ಬೀಜಗಳಾಗಿರ್ಬೋದು ಮತ್ತು ಔಷಧಿಗಳಾಗಿರ್ಬೋದು ನಿಮಗೆ ಹತ್ತಿರದ ಒಂದು ಮಾರಾಟ ಕೇಂದ್ರದಲ್ಲಿ ಲಭ್ಯವಿದ್ದರೆ ಅಲ್ಲಿ ಖರೀದಿ ಮಾಡಿರಿ. ಒಂದು ವೇಳೆಗೆನ ನಿಮ್ಮಲ್ಲಿ ಸಿಕ್ಕಿಲ್ಲ ಅಂದರೆ ನಮ್ಮ ಕೃಷಿ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ, ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ನಿಮ್ಗೆ ಡೆಲಿವರಿ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಮಾಡ್ತೀವಿ. ಅಥವಾ ನೀವು ನೇರವಾಗಿ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ ಕೂಡ ಭೇಟಿ ಕೊಡ್ಬೋದು. ರೈತ ಬಾಂಧವರೇ, ಈ ಎಲ್ಲ ಒಂದು ವೈಜ್ಞಾನಿಕ ಮಾಹಿತಿಗಳನ್ನು ನಾನು ನಿಮ್ಗೆ ತಿಳಿಸಿದ್ದೀನಿ. ಇವನ್ನೆಲ್ಲ ನೀವು ಗಮನದಲ್ಲಿ ಇಟ್ಟುಕೊಂಡು ಯಾವ ತಳಿ ಆಯ್ಕೆ ಮಾಡ್ಕೋಬೇಕನ್ನೋದು ನೀವು ನಿರ್ಧರಿಸ್ರಿ. ಮತ್ತು ಈ ಒಂದು ಉತ್ತಮವಾದ ಒಂದು ಮಾಹಿತಿ ಇರ್ತಕ್ಕಂಥ ವಿಡಿಯೋನ ಬೇರೆ ಬೇರೆ ರೈತರು ಕೂಡ ನೀವು ಕಳಿಸ್ರಿ, ಅವರು ಕೂಡ ಇದರದ್ದು ಲಾಭವನ್ನು ಪಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೊಗರಿಗೆ ಒಂದು ಬೀಜೋಪಚಾರ ಏನು ಮಾಡಬೇಕು, ನೆಟೆ ರೋಗ ಬರಬಾರ್ದಂದ್ರೆ ಏನು ಮಾಡಬೇಕು, ಗೊಬ್ಬರದ ಜೈವಿಕ ಗೊಬ್ಬರಗಳನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಇದರಿಂದ ಲಾಭಗಳು ಏನದಾವ, ಇದರ ಒಂದು ಪ್ರಮುಖ ಒಂದು ಮುಖ್ಯವಾದಂಥ ವಿಷಯಗಳನ್ನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮಸ್ಕಾರ ರೈತ ಬಾಂಧವರೇ. ಈ ವಿಡಿಯೋನ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.